ಫೋಟೋಗೆ ಇಲ್ಲಿ ಕ್ಲಿಕ್
ಫೋಟೋನ ಮಾಡಬೇಕಾ?
ಹಾಂ, ಫೋಟೋಗೆ ಇಲ್ಲಿ ಕ್ಲಿಕ್ ಮಾಡು. Hi friends, welcome to Shobha Ladies Fashion. Friends ನೋಡಿ, ಇವತ್ತು ಬೆಳಗ್ಗೆನೇ ಪಿಕಾಕ್ ಡಿಸೈನ್ನ ತೋರಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಬ್ಲೌಸ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಈ ಥರ ಬಂದಿದೆ ಪಿಕಾಕ್ ಡಿಸೈನು. ಸ್ಯಾರಿಯಲ್ಲೂ ಪಿಕಾಕ್ ಡಿಸೈನ್ ಇರೋದ್ರಿಂದ ಅವರು ಈ ಥರ ಪಿಕಾಕ್ ಡಿಸೈನೇ ಬೇಕು ಅಂತ ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನೋಡಿ, ಇದು ತುಂಬ ಗ್ರ್ಯಾಂಡ್ ಅನಿಸುತ್ತೆ ಇದು ಸ್ಲೀವ್ಗೆಲ್ಲನೂ. ನೋಡಿ, ಈ ಥರ ಪಿಕಾಕ್ ಡಿಸೈನ್ ಬರುತ್ತೆ. ಈ ಡಿಸೈನು ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋದು, ತುಂಬಾ ಚೆನ್ನಾಗಿದೆ ಇದು. ಇದು ಸ್ಲೀವ್ ಬಂದು ಈ ಥರ ಇದೆ. ಇದು ಸ್ಲೀವ್ದು ಬೇರೆ ಡಿಸೈನು, ಬ್ಯಾಕು ಮತ್ತು ಫ್ರಂಟ್ದು ಬೇರೆ ಡಿಸೈನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಬ್ಯಾಕಲ್ಲೂ ಕೂಡ ಪಿಕಾಕ್ ಇದೆ. ಬ್ಯಾಕ್ ಡಿಸೈನ್ ಬಂದು ಬೇರೆ, ಆ ಡಿಸೈನ್ದು ಸ್ಲೀವ್ದು ಬೇರೆ. ಅಂದರೆ ಅವರು ಸ್ಲೀವ್ಗೆ ಪಿಕಾಕು ಈ ಥರ ಪಿಕಾಕೆ ಬೇಕು ಅಂದ್ಬಿಟ್ಟು ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗೆ ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ನೋಡಿ, ಬಾರ್ಡ್ರ್ ಕೂಡ ಬೇಕು ಅಂತ ಹೇಳಿದ್ರು. ಇದು ಬಾರ್ಡ್ರ್ ಇಲ್ಲಿ ಕೆಳಗಡೆ ಬೇಕು ಅಂತಂದರು. ಅದ್ರ ಮೇಲೆ ಈ ಥರ ಡಿಸೈನ್ನ ಮಾಡಿದ್ದೀನಿ. ಅವ್ರದ್ದು ಸ್ಲೀವ್ ಬಂದು ಇಲ್ಲಿವರೆಗೂ ಬರುತ್ತೆ. ನೋಡಿ, ಇಲ್ಲಿವರೆಗೂ ಕಟ್ಟಾಗುತ್ತೆ, ಇಷ್ಟು ಕಟ್ಟಾಗುತ್ತೆ. ಈ ಫ್ಲವರ್ಸ್ ಮಾತ್ರನೇ ಬರುತ್ತೆ. ಈ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆದಮೇಲೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂತ. ಹಾಗೆ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ ಇದು ಮೈಸೂರು ಸಿಲ್ಕ್ ಸ್ಯಾರಿ. ಅದು ಸ್ಯಾರಿ ಈಗ ಕುಚ್ಚಾಕೋದಕ್ಕೆ ಕೊಟ್ಟಿದ್ದೀನಿ. ಕುಚ್ಚೆಲ್ಲ ಆದಮೇಲೆ ತೋರಿಸ್ತೀನಿ ಅದು ಹೇಗಿರುತ್ತೆ ಅಂತ. ಫ್ರೆಂಡ್ಸ್, ಹಾಗೆ ಇವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಇವತ್ತು ಬಾತ್ಕೋಳಿದು ರಂಗೋಲಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಅಲ್ವಾ, ಸಿಂಪಲ್ಲಾಗಿ.
ಫ್ರೆಂಡ್ಸ್, ಹಾಗೆ ಇದ್ರದ್ದು ಬ್ಯಾಕ್ ಪಾರ್ಟ್ ಕೂಡ ಈ ವಿಡಿಯೋನಲ್ಲೇ ತೋರಿಸ್ತೀನಿ. ಅದು ಕೂಡ ಮಾಡಿದ್ದೀನಿ, ಬ್ಯಾಕ್ ಪಾರ್ಟ್ ಎಲ್ಲ ಆಗಿದೆ. ಅದು ಹೇಗೆ ಬರುತ್ತೆ ಡಿಸೈನು ಅಂತ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬ್ಯಾಕ್ ಪಾರ್ಟ್ ಡಿಸೈನು ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಕೊನೆಯಲ್ಲೇ ಹಾಕ್ತೀನಿ, ತುಂಬ ಚೆನ್ನಾಗಿದೆ. ವಿಡಿಯೋನ ಕೊನೆ ತನಕ ನೋಡಿ.
ಫ್ರೆಂಡ್ಸ್, ಹಾಗೆ ಇವತ್ತು ಆಮ್ಲ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ ಆಮ್ಲ ಜ್ಯೂಸ್. ಅಂದರೆ ನಲ್ಲಿಕಾಯಿ ಜ್ಯೂಸು, ಅಂದರೆ ಬೆಟ್ಟದ ನಲ್ಲಿಕಾಯಿ ಜ್ಯೂಸು ತುಂಬಾ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಹಾಗೆ ಇದರಿಂದ BP sugar ಇರೋರಿಗೆ ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದಿದು. ಅದಕ್ಕೆ ನೋಡಿ, ಈಗ 2 ಬೆಟ್ಟದ ನಲ್ಲಿಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಬೆಟ್ಟದ ನಲ್ಲಿಕಾಯಿ 2 ಆದರೆ ಸಾಕು. ನೋಡಿ, ಈ ಥರ ಸಣ್ಣ ಸಣ್ಣಗೆ ಕಟ್ ಮಾಡಿಕೊಂಡು ಬೀಜನ ತೆಗೆದಿಡಬೇಕು. ಹಾಗೆ ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ, ಪುದೀನ ತಗೊಂಡಿದ್ದೀನಿ. ಪುದೀನ ಒಂದೇ ಒಂದು ಎಸಳಷ್ಟೇ ನೋಡಿ, ಒಂದೇ ಒಂದು ಇದು. ಹಾಗೆ ಶುಂಠಿ ಒಂದು ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣು ತಗೊಂಡಿದ್ದೀನಿ. ಈಗ ಆಮ್ಲ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಹಾಗೆ ಇದಕ್ಕೆ ಜೇನುತುಪ್ಪ ಬೇಕಾಗುತ್ತೆ, ಜೇನುತುಪ್ಪನೂ ತಗೊಂಡಿದ್ದೀನಿ. ಹಾಗೆ ಜೇನುತುಪ್ಪ ಯಾವ ಬ್ರ್ಯಾಂಡಾದರೂ ತೊಗೊಬೋದು. ನಾನಿಲ್ಲಿ ಪತಾಂಜಲಿ ತಗೊಂಡಿದ್ದೀನಿ. ಪ್ಯೂರ್ ಜೇನುತುಪ್ಪ ಸಿಕ್ಕಿದ್ರೂ ಒಳ್ಳೆಯದು, ಆದರೆ ಪ್ಯೂರ್ ಎಲ್ಲ ಕಡೆ ಸಿಗಲ್ವಲ್ಲ, ಅದಕ್ಕೆ ನಾನು ಪತಾಂಜಲಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನೇ ಯೂಸ್ ಮಾಡಿ. ನಿಮ್ಮ ಹತ್ರ ಯಾವುದಿದ್ರೆ ಅದನ್ನು ಯೂಸ್ ಮಾಡ್ಬೋದು. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಮಿಕ್ಸಿ ಜಾರ್ ತಗೊಂಡು, ಜ್ಯೂಸ್ ಜಾರ್ ಬರುತ್ತಲ್ವ ಅದು ತಗೊಂಡು ಈ ಕಟ್ ಮಾಡಿರುವಂಥ ಬೆಟ್ಟದ ನೆಲ್ಲಿಕಾಯಿ ಮತ್ತು ಶುಂಠಿ, ಪುದೀನ ಮತ್ತು ಕರಿಬೇವನ್ನ ಹಾಕಿಬಿಟ್ಟು ಸ್ವಲ್ಪ ನೀರು, ಒಂದೆರಡು ಗ್ಲಾಸು, ನೀವು ಎಷ್ಟು ಜ್ಯೂಸ್ ಮಾಡ್ಕೊತೀರೋ ನೋಡಿಕೊಂಡು, ಅದಕ್ಕೆ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊತೀರ ಅಂದರೆ ಒಂದು ಗ್ಲಾಸ್ ನೀರು, ಎರಡು ಗ್ಲಾಸ್ ಮಾಡ್ಕೊತೀರ ಅಂದರೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಈಗ ಇದನ್ನು ರುಬ್ಕೋಬೇಕು. ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಈಗ ರುಬ್ಕೊಂಡಿದ್ದಾಯ್ತು ನೋಡಿ, ಜ್ಯೂಸ್ ರೆಡಿ ಆಯಿತು. ಈಗ ಇದನ್ನು ಒಂದು ಗ್ಲಾಸ್ಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ, ಅಂದರೆ ಸ್ಟ್ರೈನರಲ್ಲಿ ಶೋಧಿಸ್ಕೊಳ್ಳೋಣ. ಈಗ ನೋಡಿ, ಇದನ್ನು ಚೆನ್ನಾಗಿ ಶೋಧಿಸ್ಕೊಂಡು ನೋಡಿ, ಇದನ್ನು ಚೆನ್ನಾಗಿ ನೀರನ್ನ ಶೋಧಿಸ್ಕೊಂಡಾದಮೇಲೆ ಇದನ್ನು ಕೂಡ ವೇಸ್ಟ್ ಮಾಡ್ದಿರ ನಾವು ಯೂಸ್ ಮಾಡ್ಕೋಬೋದು. ಇದನ್ನು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಹೇರ್ ಆಯಿಲ್ ಯೂಸ್ ಮಾಡ್ತಾರೆ, ಹಾಗೆ ಹೇರ್ ಪ್ಯಾಕ್ ಮಾಡ್ತಾರಲ್ಲ ಅದಕ್ಕೂ ಯೂಸ್ ಮಾಡ್ತಾರೆ. ಹಾಗೆ ಇದಕ್ಕೆ ಅರ್ಧ ನಿಂಬೆಹಣ್ಣಿನ ಜ್ಯೂಸಲ್ಲಿ ಸ್ವಲ್ಪ ರಸ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದೆರಡು ಸ್ಪೂನಷ್ಟು ಜೇನುತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಹಾಗೆ BPಗೆ ಮಾತ್ರನೇ ಅಲ್ಲ, ಇದು ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು ಈ ಜ್ಯೂಸಿಂದ. ತುಂಬಾ ಒಳ್ಳೆಯದು ಇದು. ಇದರಿಂದ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಜೇನುತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಗ್ರೊಗ್ರು ಥರ ಇದ್ದರೂ ಕೂಡ ಕುಡಿತಾ ಕುಡಿತಾ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ BP sugar ಇರೋರು ಪ್ರತಿದಿನ ತಗೋಬೋದು. ಹಾಗೆ ಲೋ BP ಇರೋರಂತೂ ದಯವಿಟ್ಟು ಯಾರೂ ಕೂಡ ತಗೊಳಕ್ಕೆ ಹೋಗ್ಬೇಡಿ. ವಾರದಲ್ಲಿ ಒಂದು ದಿನ ತಗೊಳ್ಳಿ ಪರವಾಗಿಲ್ಲ, ಆದರೆ ಪ್ರತಿದಿನ ತಗೋಬಾರ್ದು. ಹಾಗೆ ಲೋ BPನೂ ಇಲ್ಲ, ಹೈ BPನೂ ಇಲ್ಲ ಅಂದವರು ಕುಡಿಬೋದು, ಏನು ತೊಂದರೆ ಇಲ್ಲ. ಆದರೆ ಲೋ BP ಇರೋರು ಮಾತ್ರ ಕುಡಿಬಾರ್ದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ, ಬ್ಯಾಕ್ ಪಾರ್ಟ್ ಡಿಸೈನ್ ಯಾವುದು ಅಂತ ತೋರಿಸ್ತೀನಿ ಅಂತ. ನೋಡಿ, ಇದು ಬ್ಯಾಕ್ ಪಾರ್ಟ್ ಡಿಸೈನು ಈ ಥರ ಇದೆ.
ಇಷ್ಟು ದಿನಕ್ಕೆ ಈ ಬ್ಲೌಸು ಹೊಲಿತಾ ಇದ್ದಾರೆ. ವರ್ಕ್ ಹಾಕಿ ಎಷ್ಟು ದಿನ ಆಯಿತು.
ಮದುವೆಗೆ ಮುಂಚೆ ಹಾಕಿರೋದು ಇದು ಡಿಸೈನ್, ಈಗ ಹೊಲಿತಾ ಇದ್ದೀನಿ. ಮದುವೆಯಲ್ಲಿ ಬ್ಯುಸಿ ಎಲ್ಲ ಆಯಿತು, ಈಗ ಯುಗಾದಿ ಹಬ್ಬಕ್ಕೆ ಫುಲ್ ಬ್ಯುಸಿ.
ಎಲ್ಲ ನೋಡಿ ಅಂಗಡಿ ಹೆಂಗಿದೆ, ಎಲ್ಲಿಂದಲ್ಲೇ.
ತುಂಬ ಆರ್ಡರ್ಸ್ ಬಂದಿದೆ, ಆದರೆ ಹೊಲಿಯೋದೇ ಇರೋದು ನನಗೀಗ. 3 ದಿನದಿಂದ ಹೊಲಿತಾನೆ ಇದ್ದೀನಿ, ಆದರೂ ಹುಷಾರು ಬೇರೆ ಇರಲಿಲ್ಲ.
ಆದರೆ ಇನ್ನು ಹಬ್ಬಕ್ಕೆ ಹೊಲಿಲೇಬೇಕು ಅಂತ ಹೊಲಿತಾ ಇದ್ದೀನಿ.
ಸರಿ, ಓಕೆ, ಬಾಯ್.
ಬಾಯ್.
ಫ್ರೆಂಡ್ಸ್, ಹಾಗೆ ನನಗೆ ಮದುವೆ ಆದಮೇಲೆ ಒಂದೆರಡು ದಿನ ಹುಷಾರು ಕೂಡ ಇರಲಿಲ್ಲ. ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಸ್ವಲ್ಪ ಮೈಕೈ ನೋವು ಮತ್ತು ಸ್ವಲ್ಪ ಜ್ವರ, ಲೈಟಾಗಿ ಜ್ವರ ಇತ್ತು, ಆದರೆ ಬೇಗ ವಾಸಿ ಆಯಿತು. ಹಾಗೆ ನಾನಿವತ್ತು ಚಿಕ್ಕಪೇಟೆಗೆ ಹೋಗಿದ್ದೀನಿ. ಅಂದರೆ ತುಂಬ ದಿನ ಆಯಿತು ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಚಿಕ್ಕಪೇಟೆಗೆ ಹೋಗಿದ್ದೀನಿ ನೋಡಿ. ಇಲ್ಲಿ ಎಲ್ಲ ಕಡೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಿ ವಿಧಾನಸೌಧ ಹತ್ರ ಬಂದಾಗ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಏನಕ್ಕೆ ಚಿಕ್ಕಪೇಟೆಗೆ ಹೋಗಿದ್ದು ಅಂದರೆ ಸ್ಯಾರೀಸ್ ತೊಗೊಂಡು ಬರೋಣ ಅಂತ ಹೋಗಿದ್ದಿದ್ದು, ಅಂದರೆ ಸೇಲ್ ಮಾಡೋದಕ್ಕೆ. ಯಾಕಂದರೆ ನಾನು ಮೊದಲಿಂದನೂ ಸೇಲ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಸ್ ಫಸ್ಟ್ನಿಂದ ನೋಡೋರ್ಗೆ ಗೊತ್ತಿರುತ್ತೆ, ಹೊಸ್ದಾಗಿ ನೋಡೋರಿಗೆ ಗೊತ್ತಿರಲ್ಲ ಅನ್ಕೋತೀನಿ. ನಾನು ಸ್ಯಾರೀಸ್ ಕೂಡ ಸೇಲ್ ಮಾಡ್ತಾಯಿದ್ದೆ ಮೊದಲಿಂದನೂ ಅಷ್ಟೇ. ಸುಮಾರು ಒಂದು 15 ವರ್ಷದಿಂದ ಸೇಲ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಈಗ ಬರೀ ಹಬ್ಬದ ಟೈಮಲ್ಲಿ ಮಾತ್ರನೇ ಸ್ಯಾರೀಸ್ ತೊಗೊಂಡು ಬರ್ತೀನಿ. ಯಾಕಂದರೆ ಹಬ್ಬದ ಟೈಮಲ್ಲಾದರೆ ಸೇಲ್ ಆಗುತ್ತಲ್ಲ ಬೇಗ. ಸ್ಟಾಕ್ ಕೂಡ ಜಾಸ್ತಿ ಇಡೋಕ್ಕೆ ಹೋಗಲ್ಲ. ಹಬ್ಬದ ಟೈಮಲ್ಲಿ ಮಾತ್ರ ಹಾಕ್ತೀನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಯುಗಾದಿ ಹಬ್ಬಕ್ಕೆ. ಈ ಥರ ಒಂದು ವರ್ಷದಲ್ಲಿ ಒಂದು 3-4 ಸರಿ ಹಾಕ್ತೀನಿ ಅಷ್ಟೇ, ಬರೀ ಮೇನ್ ಮೇನ್ ಹಬ್ಬಗಳಿಗೆ ಮಾತ್ರ. ಯಾಕಂದರೆ ಎಲ್ಲನೂ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಹಾಗೆ ಒಂದು ವಾರದಲ್ಲಿ ಮದುವೆ ಎಲ್ಲ ಆದಮೇಲೆ ಒಂದು ವಾರದಲ್ಲಿ ಶುಕ್ರವಾರ ಬಂಡಿ ಮಾಂಕಾಳಮ್ಮ ಕೂಡ ಹೋಗಿದ್ದೆ. ಎಲ್ಲೂ ಕೂಡ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಟೈಮೇ ಸಾಕಾಗ್ತಾ ಇರಲಿಲ್ಲ ನನಗೆ. ಇನ್ನು ಬಂಡಿ ಮಾಂಕಾಳಮ್ಮಗೆ ಹೋಗಿರೋದು ವೀಡಿಯೋಸ್ ಎಲ್ಲನೂ ಮೊದಲೆಲ್ಲ ತೋರಿಸಿದ್ದೀನಲ್ವ, ಅದಕ್ಕೆ ನಾನು ವೀಡಿಯೋಸ್ ಮಾಡಲಿಲ್ಲ. ಯಾಕಂದರೆ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟು ಟೈಮ್ ಇರಲ್ಲ. ಯಾಕಂದರೆ ಈಗ ಯುಗಾದಿ ಹಬ್ಬ ಬೇರೆ ಬಂತಲ್ವ, ಅದಕ್ಕೆ ತುಂಬ ಅಂದರೆ ತುಂಬ ಬ್ಯುಸಿ ಇದ್ದೀನಿ. ಏನು ಮಾಡೋದಕ್ಕಾಗಲ್ಲ, ನನಗೆ ತುಂಬ ಇಂಪಾರ್ಟೆಂಟ್ ಅಲ್ವಾ ಇದು ಕೂಡ. ಅದಕ್ಕೆ ನಾನು ಪ್ರತಿದಿನ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಹಾಗೆ ಇವತ್ತು ನಮ್ಮ ಅರ್ಚನಾ ಅವ್ರ ಮಗಂದು ಬರ್ತಡೇ ಇತ್ತು, ಅಲ್ಲೋಗಿದ್ದೀನಿ. ಹಾಗೆ ಯಾರ್ಯಾರು ಹೋಗಿದ್ದೀವಿ ಅಂದರೆ ವಿನುತಾ, ಲಕ್ಷ್ಮಿ, ನಾನು ಮತ್ತು ಪ್ರಗತಿ ಎಲ್ಲ ಹೋಗಿದ್ದೀವಿ. ನೋಡಿ, ಇವನು ಜೀವಿತ್ ಅಂತ ಅರ್ಚನಾ ಮಗ, ಇವನದೇ ಬರ್ಡೇ ಇದ್ದಿದ್ದು. Wish you happy birthday Jeevith. Friends, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.